ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು Vemgal ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆಗೆ ಇದೇ ಮೊದಲ ಬಾರಿಗೆ ಆಗಸ್ಟ್ ಹದಿನೇಳರಂದು ನಡೆಯಲಿದ್ದು, ಹದಿನೇಳು ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸಲು ಆಗಸ್ಟ್ ಐದರಂದು ಕಡೆಯ ದಿನವಾಗಿತ್ತು. ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನವಾದ ಈ ಸಂದರ್ಭದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೈತ್ರಿಕೂಟ ಹಾಗೂ ಸ್ವತಂತ್ರ ಅಭ್ಯರ್ಥಿಗಳು ತಮ್ಮ ಅಂತಿಮ ನಾಮಪತ್ರ ಸಲ್ಲಿಕೆ ಮಾಡಿದರು. ಆಮ್ ಆದ್ಮಿ ಪಾರ್ಟಿ ಪಕ್ಷದಿಂದ ನಾಲ್ಕು ಮಂದಿಯನ್ನು ಕಣಕ್ಕೆ ಇಳಿಸಲಾಗಿದೆ. ಹದಿನಾಲ್ಕನೇ ವಾರ್ಡ್ನಿಂದ ಗೌರಿಶಂಕರ್, ಹನ್ನೊಂದನೇ ವಾರ್ಡ್ನಿಂದ ವೆಂಕಟಾಚಲಪತಿ, ಸಿ ಬ್ಲಾಕ್ ಹದಿನೇಳನೇ ವಾರ್ಡ್ನಿಂದ ಲಕ್ಷ್ಮಮ್ಮ, ಎ ಬ್ಲಾಕ್ ಹದಿಮೂರನೇ ವಾರ್ಡ್ನಿಂದ ಲಲಿತಮ್ಮ ರವರು ಸ್ಪರ್ಧಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ್ ಮದಿಗೌಡರು ಮಾತನಾಡುತ್ತಾ, Vemgal ಭಾಗದಲ್ಲಿ ಪಕ್ಷಕ್ಕೆ ಯಾವುದೇ ನೆಲೆ ಇಲ್ಲದಿರುವಂತಹ ಸಂದರ್ಭದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಮಾತ್ರ ಈ ಭಾಗದಲ್ಲಿ ಪಕ್ಷವು ನಾಲ್ಕು ಮಂದಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ತಿಳಿಸಿದರು. ಪಕ್ಷವು ಜನರಲ್ಲಿ ತುಂಬಾ ಬೇಗ ತಲುಪುತ್ತಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿಗಳಾದ ಉಷಾ ಮೋಹನ್, ಸುರೇಶ್ ಬಾಲಕೃಷ್ಣ, ಮಾಲೂರು ನಾಗರಾಜ್, ರಾಜ್ಯ ಜಂಟಿ ಕಾರ್ಯದರ್ಶಿಗಳು, ಕೋಲಾರ ಜಿಲ್ಲಾಧ್ಯಕ್ಷರಾದ ವೆಂಕಟಾಚಲಪತಿ, ತುಮಕೂರು ಜಿಲ್ಲಾ ಕಾರ್ಯದರ್ಶಿಗಳಾದ ರಾಮಾಂಜನಪ್ಪ, ಆಮ್ ಆದ್ಮಿ ಪಕ್ಷದ ಮುಖಂಡರಾದ Vemgal ವಿಜಯಕುಮಾರ್, ವೆಂಕಟೇಶ್, ರಾಜ್ಯ ಮುಖಂಡರುಗಳಾದ ಗೋಪಾಲ್ ಮುಂತಾದ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch T V news, Kolar.
Parjanahalli ಮತ್ತು ಪುರಳ್ಳಿ ವಾರ್ಡು ಹನ್ನೊಂದು, ವಾರ್ಡ್ ನಂಬರ್ ಹನ್ನೊಂದು. ಇವರೆಲ್ಲ ನಮ್ಮ ಪಕ್ಷದ ಆ, ಸಿಪಾಯಿಗಳು. ಈಗ ಚುನಾವಣೆ ಸಂದರ್ಭದಲ್ಲಿ ಇವರನ್ನೆಲ್ಲಾನು ಗೆಲ್ಸ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ, ಮಾಧ್ಯಮದವ್ರ ಮೂಲಕ ಎಲ್ಲರೂ ಮನವಿ ಮಾಡ್ಕೊಡ್ತಾ ಇದ್ದೀವಿ.
ಮೊದಲನೇದಾಗಿ ಇವತ್ತು ಆಮ್ ಆದ್ಮಿ ಪಕ್ಷ ನಮ್ಮ ಹದಿನೇಳು ವಾರ್ಡ್ಗಳಲ್ಲಿ ಬಹಳ ಕಡಿಮೆ ಅಂತರದಲ್ಲಿ ನಾವು ನಾಲ್ಕು ವಾರ್ಡ್ಗಳನ್ನ ಫಿಲ್ ಮಾಡಿದ್ವಿ. ಅದರಲ್ಲೂ ವಿಶೇಷವಾಗಿ ಎರಡು ವಾರ್ಡ್ಗಳಲ್ಲಿ ತಾವಾಗೆ ಇಷ್ಟಪಟ್ಟು ಮಹಿಳೆಯರು ಇವತ್ತು ಬಂದಿದ್ದಾರೆ, ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ಯಾರೂ ಸಹ ಇಲ್ಲಿ ರಬ್ಬರ್ ಸ್ಟ್ಯಾಂಪ್ ಅಲ್ಲ, ಅದನ್ನ ನಾನು ಮುಖ್ಯವಾಗಿ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಹಲವಾರು ಬಾರಿ ಆ, ಹೆಂಡತಿಗೆ ಸೀಟ್ ಸಿಕ್ಕಿದೆ ಅಂತ ಹೇಳಿ ಹೆಂಡತಿಗೆ ಜಸ್ಟ್ ಕೇವಲ ಒಂದು ನಾಮಿನೇಷನ್ ಫೈಲ್ ಮಾಡಿ ಅವರನ್ನ ಅಭ್ಯರ್ಥಿ ಮಾಡಿ ಗೆಲ್ಲಿಸ್ಕೊಂಡ್ ಬಂದು ಅವರ ಪತಿಯರು ತುಂಬಾ ಕೆಲಸ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಇವತ್ತು ಇಬ್ರು ಮಹಿಳೆಯರಿದ್ದಾರೆ, ಅವರು ಸಹ ಒಬ್ರು ಗೃಹಿಣಿ ಮತ್ತೆ ಇನ್ನೊಬ್ರು ಟೈಲರ್ ಆಗಿದ್ದಾರೆ. ಬಹಳ ಹೆಮ್ಮೆ ಆಗುತ್ತೆ, ಒಂದು ಮಹಿಳೆ ಇವತ್ತು ತಮ್ಮ ವಾರ್ಡ್ ಅನ್ನ ರೆಪ್ರೆಸೆಂಟೇಟ್ ಮಾಡಿ ಆಮ್ ಆದ್ಮಿ ಪಕ್ಷದಿಂದ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಮಹಿಳೆಯರು ಎಲ್ಲರಲ್ಲೂ ನಾನು ವಿನಂತಿಸ್ಕೊಳ್ಳೋದು ಇಷ್ಟೇ, ಮತಗಳನ್ನ ಕೊಡ್ಬೇಕಾದ್ರೆ ದಯವಿಟ್ಟು ಅವರು ನಿಮ್ಮವರು, ಯಾರು ನಿಜವಾಗ್ಲೂ ನಿಮ್ಮ ಸಮಯಕ್ಕೆ ಅವರು ಸಿಗ್ತಾರೆ ಅನ್ನೋದನ್ನ ಯೋಚನೆ ಮಾಡಿ ನಮ್ಮಂತ ಸಾಮಾನ್ಯ ಮಹಿಳೆಯರಿಗೆ ಒಂದು ಮತವನ್ನ ಕೊಟ್ಟು ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಕೆಲಸಗಳನ್ನ ನಿಮ್ಮ ಜನರೊಂದಿಗೆ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಓಕೆ.
ಈಗ ನಾವು ಎ ಎ ಪಿ ಆಮ್ ಆದ್ಮಿ ಪಾರ್ಟಿಯಿಂದ ನಾಲ್ಕು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೇವೆ ಈ ಒಂದು Vemgal ಕುರುಗಲ್ ಪಟ್ಟಣ ಪಂಚಾಯಿತಿಯ ಚುನಾವಣೆಯಲ್ಲಿ. ಮೊದಲ ಪ್ರಯತ್ನ ಆಗಿರೋದ್ರಿಂದ ಕಡಿಮೆ ಸಮಯದಲ್ಲಿ ನಾವು ಹೆಚ್ಚಿನ ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕೆ ಆಗಲಿಲ್ಲ. ನಾವು ಬರೋ ದಿನಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ, ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳಿಕ್ಕೆ, ಓಟಿಗಾಗಿ ನೋಟ ಅಥವಾ ಮತದಾನನ ಮತ ಮಾರಾಟ ಎಂಬತಕ್ಕಂಥದ್ದನ್ನು ಆ ಒಂದು ಘೋಷವಾಕ್ಯನ ತಗೊಂಡು ನಾವು ಮತದಾರರ ಮುಂದೆ ಹೋಗ್ತಾ ಇದ್ದೀವಿ. ಈ ಇದಕ್ಕೆಲ್ಲ ಮತದಾರರು, ಎಲ್ಲ ವಾರ್ಡಿನ ಮತದಾರರು, ಈ ಈ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ವಾರ್ಡಿನ ಮತದಾರರು ಈ ಒಂದು ನಮ್ಮ ಘೋಷವಾಕ್ಯನ ಗಮನದಲ್ಲಿಟ್ಕೊಂಡು ಈ ಬಾರಿ ಮತದಾನ ಮಾಡಬೇಕು, ಮತ ಮಾರಾಟ ಮಾಡಬಾರ್ದು ಅಂತ ಮತದಾರರಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಈ Vemgal ಕುರುಗಲ್ ಪಟ್ಟಣ ಪಂಚಾಯತಿ ಏನಿದೆ, ಇಲ್ಲಿ ಅಭ್ಯರ್ಥಿಗಳು ನಿಲ್ಲಿಸಿ ಎಲೆಕ್ಷನ್ ಮಾಡಬೇಕು ಅಂತ ಬಂದ್ವಿ. ಹದಿನೈದು ದಿವ್ಸಕ್ಕೆ ಮೊದಲು ನಾವು ಬಂದಾಗ ಇಲ್ಲಿ ನಮ್ದು ಏನೂ ನೆಲೆ ಇರಲಿಲ್ಲ. ನಿಮ್ಗೆ ಗೊತ್ತಿದ್ದು ಎಲ್ಲರೂ ನಮ್ಮನ್ನು ಕೇಳ್ತಾ ಇದ್ರು, ನೀವು ಏನಿಲ್ಲ, ನಿಮ್ಮ ನೆಲೆ ಇಲ್ಲ, ಒಬ್ಬ ಕಾರ್ಯಕರ್ತರಿಲ್ಲ, ಏನು ಮಾಡ್ತೀರಿ, ನಿಮ್ಮ ಕಾರ್ಯಕರ್ತರೇ ಸಿಗಲ್ಲ ಅಂದಾಗ ಇವತ್ತು ನಮ್ಮ ಆಮ್ ಆದ್ಮಿ ಪಾರ್ಟಿ ಮಾಡಿರ್ತಕ್ಕಂಥ ಜನಪರ ಕಾರ್ಯಗಳು ಏನಿದೆ ಅಂತ ಎಲ್ರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ ನಾವೆಲ್ಲ ಏನೇನು ಮಾಡ್ತಾ ಇದೀವಿ ಏನು ಅಂತೇಳಿ ಅದನ್ನೆಲ್ಲ ನಂಬಿ ಇವತ್ತು ಕಾರ್ಯಕರ್ತರು ಅಲ್ಲದೆ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ ನಮ್ಮಲ್ಲಿ. ಇವತ್ತು ಈ ನಾಲ್ಕು ಜನನೇ ನಮ್ಮ ಹದಿನೇಳು ಕ್ಯಾಂಡಿಡೇಟ್ಸ್. ಹದಿನೇಳು ವಾರ್ಡಲ್ಲಿ ಏನು ಕೆಲಸ ಮಾಡ್ತೀವೋ ಈ ನಾಲ್ಕು ವಾರ್ಡಲ್ಲೂ ಆ ಕೆಲಸ ಮಾಡಿ ಇವ್ರನ್ನ ಮ್ಯಾಕ್ಸಿಮಮ್ ಗೆಲ್ಲಿಸಿ ಈ ಸಾರಿ ಖಾತೆ ಓಪನ್ ಮಾಡೇ ಮಾಡ್ತೀವಿ. ಈ Vemgal ಕುರುಗಲ್ ಪಟ್ಟಣದಲ್ಲಿ ನಮ್ಮ ಗಿಡನ ನೆಡ್ತೀವಿ. ಒಂದು ಎಲ್ಲ ಮತದಾರರಲ್ಲೂ ಒಂದು ವಿನಂತಿ ಮಾಡ್ತೀನಿ, ಇವತ್ತು ರಾಜಕೀಯ ಹಾಳಾಗಿದೆ. ಬಿಜೆಪಿ ಅವರು, ದಳದವರು, ಕಾಂಗ್ರೆಸ್ ಅವರು ಏನ್ ಮಾಡ್ತಾರೆ, ಸೂಟ್ ಕೇಸ್ ಕೊಟ್ಟು ಅಭ್ಯರ್ಥಿಗಳ ಹತ್ರದಿಂದ ಟಿಕೆಟ್ ಕೊಟ್ಟು ಸೂಟ್ ಕೇಸ್ ತಗೊಂಡು ತಗೊಂಡಿದ್ದಾರೆ. ಮತ್ತೆ ಎಲ್ಲ ಓಟ್ ಹಂಚ್ ಓಟ್ಗೆಲ್ಲ ದುಡ್ಡು ಹಂಚ್ತಾರೆ. ನಮ್ಮ ಪಾರ್ಟಿಯಲ್ಲಿ ನೀವು ಇವತ್ತು ತಗೊಳ್ಳೋ ಐನೂರು ಇರ್ಬೋದು, ಸಾವಿರ ಇರ್ಬೋದು, ಎರಡ್ ಸಾವಿರ ಇರ್ಬೋದು, ಇದು ಯಾವುದು ಲೆಕ್ಕ ಇಲ್ಲ. ನಮ್ಮದು ಒಂದೇ ಉದ್ದೇಶ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ. ಇವತ್ತು ಡೆಲ್ಲಿಯಲ್ಲಿ ಮಾಡಿದ್ವಿ, ಪಂಜಾಬಲ್ಲಿ ಮಾಡ್ತಾ ಇದೀವಿ. ಮತ್ತೆ ಅದೇ ರೀತಿ ಎಲ್ರಿಗೂ ಆರೋಗ್ಯ ಇವತ್ತು ಪಂಜಾಬಲ್ಲೂ ಕೊಡ್ತಾ ಇದೀವಿ, ಡೆಲ್ಲಿಯಲ್ಲಿ ಕೊಡ್ತಾ ಇದೀವಿ. ಎಲ್ರಿಗೂ ಇಪ್ಪತ್ತು ಲಕ್ಷ ರೂಪಾಯಿ ನೀವು ಎಲ್ಲನೂ ಹೋಗ್ಲಿ ಫ್ರೀ ಇದೆ. ಮೊನ್ನೆ ತಾನೇ ಒಂದು ಇದು ಮಾಡಿದ್ವಿ ಪಂಜಾಬಲ್ಲಿ, ಪ್ರತಿ ಮನೆಗೂ ಹತ್ತತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಮಾಡಿಕೊಟ್ಟಿದ್ವಿ. ಅದೇ ರೀತಿ ನೀವು ಸುಮ್ಮನೆ ಐನೂರು ಸಾವಿರ ತಗೊಂಡು ಮತ ಹಾಕೋದಕ್ಕಿಂತ ನೀವು ಯಾರು ಕೊಡ್ತಾರೋ ಹಣ ತಗೊಳ್ಳಿ. ನೀವು ನಮ್ಮ ಅಭ್ಯರ್ಥಿನ ಇಲ್ಲಿ ಗೆಲ್ಲಿಸ್ಕೊಟ್ರಿ ಅಂದ್ರೆ ಇವತ್ತಿಲ್ಲ ನಾಳೆ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ. ದಯವಿಟ್ಟು ನಮ್ಮ ಪಾರ್ಟಿಯ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ವೋಟ್ ಮಾಡಿ ನಮ್ಮನ್ನು ಜೈಶೀಲ್ ರನ್ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ.